ನಮಸ್ಕಾರ ಸ್ನೇಹಿತರೆ, ಕನ್ಯಾ ರಾಶಿಗೆ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ನೋಡೋಣ. ಕನ್ಯಾ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಗುರು ಹಾಗೂ ಏಳನೇ ಮನೆಯಲ್ಲಿ ಶನಿ, ಆರನೇ ಮನೆಯಲ್ಲಿ ರಾಹು, ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದಾರೆ. ಈಗ ನನ್ನ ಚಾರ್ಟ್ನ ನೀವು ನೋಡ್ತಾ ಇದ್ದೀರಿ. ನಿಮ್ಮ ರಾಶಿಗೆ ಏಳನೇ ಮನೆಯಲ್ಲಿ ಶನಿ, ಆರನೇ ಮನೆಯಲ್ಲಿ ರಾಹು ಇದ್ದಾರೆ. ಹಾಗೂ ಸದ್ಯಕ್ಕೆ ಜೂನ್ವರೆಗೂ ನಿಮ್ಮ ರಾಶಿಗೆ ಹತ್ತನೇ ಮನೆಯಲ್ಲಿ ಗುರು ಇರ್ತಾರೆ. ಆಮೇಲೆ ಜೂನ್ ನಂತರ ಜೂನಲ್ಲಿ ಜೂನ್ ಐದರ ನಂತರ ಗುರುವು ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಅಂದರೆ ನಿಮ್ಮ ರಾಶಿಗೆ ಹನ್ನೊಂದನೇ ಮನೆಗೆ ಪ್ರವೇಶ ಮಾಡ್ತಾರೆ. ಹಾಗೂ ಕೇತು ಹನ್ನೆರಡನೇ ಮನೆಯಲ್ಲಿದ್ದಾರೆ. ವರ್ಷದ ಕೊನೆಯಲ್ಲಿ ರಾಹು ಕೇತು ಬದಲಾವಣೆ ಆಗುತ್ತೆ. ರಾಹು ಬಂದು ಐದನೇ ಮನೆಗೆ ಬರ್ತಾರೆ, ಕೇತು ಬಂದು ಹನ್ನೊಂದನೇ ಮನೆಗೆ ಹೋಗ್ತಾರೆ. ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ ಹೋಗ್ತಾರೆ. ಹಾಗಾಗಿ ಇದನ್ನೆಲ್ಲ ಇಟ್ಕೊಂಡು ನಿಮ್ಮ ರಾಶಿಗೆ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ನೋಡೋಣ. ನಿಮ್ಮ ರಾಶಿಯ ಅಧಿಪತಿ ಬುಧ, ಬುದ್ಧಿಶಾಲಿತನವನ್ನು ಕೊಡ್ ಕೊಡುವ ಬುಧ. ಆದರೆ ತುಂಬ ವಿಚಾರದಲ್ಲಿ ನೀವು ನೋವನ್ನು ಅನುಭವಿಸಿದ್ದೀರಿ. ಯಾವ ಥರ? ತುಂಬ ಪೊಲಿಟಿಕಲ್ ವರ್ಕ್ ಮಾಡುವಾಗ ಜಾಗದಲ್ಲಾಗಲಿ ಅಥವಾ ತುಂಬ ಬೇರೆ I I T ಕಂಪ್ನೀಲಿ ಕಂಪ್ನಿಗಳಲ್ಲಾಗಲಿ ಮೇ ಮೇಲೆ ಮೇಲವರಿಂದ ಕೆಳಗಡೆ ಅವರಿಗೆ ತೊಂದರೆ, ಆ ಥರ ಡಾಮಿನೇಟಿಂಗ್, ಅದರಿಂದ ತುಂಬ ಪಾಲಿಟಿಕ್ಸ್ ಆಗಿರುತ್ತೆ. ಕಷ್ಟಗಳ ಅವಮಾನಗಳನ್ನು ಅನುಭವಿಸಿದ್ದೀರಿ. ಒಂದಿಷ್ಟು ಜನ ಅಂತೂ I T ಕೆಲಸಗಳನ್ನು ಕಳ್ಕೊಂಡಿದ್ದೀರಿ. ಲೇ ಆಫ್, ಮನೆ ಮನೆಯಲ್ಲಿ ಅಶಾಂತಿ, ನೆಮ್ಮದಿನೇ ಇಲ್ಲ ಇಲ್ಲ ದಿನ ಬೆಳಗಾದರೆ ಜಗಳ, ಯಾವುದೂ ಯಾವುದು ಬೇಡ, ಏನೂ ಬೇಡ ಎಂದು ಸುಮ್ಮನೆ ಕೂರುವ ಪರಿಸ್ಥಿತಿ ಬಂದಿದೆ ನಿಮಗೆ. ಯಾಕೆ ಅಂದರೆ ಏಳನೇ ಮನೆಯಲ್ಲಿ ಶನಿ ಮತ್ತು ಆರನೇ ಮನೆಯಲ್ಲಿ ರಾಹು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ ನೋಡೋದಾದರೆ, ನಿಮಗೆ ಒಂದು ಮೇಜರ್ ಪ್ಲಸ್ ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಅದು ಮೇಜರ್ ಪ್ಲಸ್ ಪಾಯಿಂಟ್ ಏನಂದರೆ, ಈ ವರ್ಷ ಸುಖ ಸ್ಥಾನದಲ್ಲಿ ಅಂದರೆ ನಾಲ್ಕನೇ ಮನೆಗೆ ಮನೆಗೆ ಬುಧ ಮತ್ತು ಶುಕ್ರ ಬರ್ತಾರೆ. ಮಹಾವಿಷ್ಣು ಮಹಾಲಕ್ಷ್ಮಿ ಒಟ್ಟಿಗೆ ಬಂದು ಕೂರೋದು, ಗುರುವಿನ ದೃಷ್ಟಿ ಅದ್ರ ಮೇಲೆ ಬೀಳುತ್ತೆ. ಅದು ಅದು ಗುರುವಿನ ದೃಷ್ಟಿ ಅದ್ರ ಮೇಲೆ ಬೀಳೋ ಬೀಳೋದು ಅಲ್ ಅಲ್ದೇನೆ ಐದನೇ ಮನೆಯಲ್ಲಿ ಕೂತು ಲಾಭಸ್ಥಾನವನ್ನು ನೋಡ್ತಾರೆ. ಐದನೇ ಮನೆಯಲ್ಲಿ ಕೂತು ಲಾಭಸ್ಥಾನವನ್ನು ನೋಡೋ ನೋಡೋದ್ರಿಂದ ಈ ಎರಡೂ ಗ್ರಹಗಳು ಮ ಲಾಭಸ್ಥಾನವನ್ನು ನೋಡೋದ್ರಿಂದ ಈ ವರ್ಷ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು ಆರನೇ ಮನೆಗೆ ಪ್ರವೇಶ ಮಾಡ್ತಾರೆ ತಿರ್ಗಾ. ಅವಾಗ ರಾಹು, ಬುಧ ಮತ್ತು ಶುಕ್ರ ಏನ ರಾಹು ಏನು ಮಾಡ್ತಾರೆ, ಯಾವ ರಾಹು ಜೊತೆ ಯಾವ ಗ್ರಹ ಇರುತ್ತೆ ಆ ಗ್ರಹದ ಪವರ್ನ ಎನರ್ಜೈಸ್ ಮಾಡ್ತಾರೆ, ಅಂದರೆ ಆ್ಯಂಪ್ಲಿಫೈ ಮಾಡ್ತಾರೆ. ಬುಧ ಮತ್ತು ಶುಕ್ರ ರಾಹು ಜೊತೆ ಕೂತ್ಕೊಂಡ್ರೆ ಅದು ಎರಡು ಪವರ್ನು ರಾಹು ಅಬ್ಸರ್ವ್ ಮಾಡ್ತಾರೆ. ಮಾಡಿ ಎಲ್ಲ ವಿಚಾರದಲ್ಲೂ ಪಾಸಿಟಿವ್ ರಿಸಲ್ಟ್ ತಂದು ಕೊಡ್ತಾರೆ. ಪಾಸಿಟಿವ್ ರಿಸಲ್ಟ್ ಯಾಕಪ್ಪ ಅಂದರೆ ಗುರು ಗುರುವಿನ ದೃಷ್ಟಿ ರಾಹು ಮೇಲೆ ಬೀಳ್ತಾ ಇರುತ್ತೆ, ಹಾಗಾಗಿ ಪಾಸಿಟಿವ್ ರಿಸಲ್ಟ್ ತಂದು ಕೊಡುತ್ತೆ. ರಾಹು ರಾಹು ಇದಕ್ಕೆ ಇದು ಇದಕ್ಕೆ ಮುಂಚೆ ರಾಶಿ ಇದಕ್ಕಿಂತ ಮುಂಚೆ ರಾಶಿಯಲ್ಲಿ ಕೇತು ಇದ್ದಾಗ ನೀವು ನೀವು ಏನೆಲ್ಲ ಅನುಭವಿಸಿದ್ರಿ, ಕಳೆದ ವರ್ಷ ಏನೆಲ್ಲ ಅನುಭವಿಸಿದ್ರಿ, ಕಷ್ಟ ಕಳೆದ ವರ್ಷ ಸ್ಟಾ ಮಧ್ಯದ ಭಾಗವರೆಗೂ ಏನೆಲ್ಲ ಅನುಭವಿಸಿದ್ರಿ, ಆ ಕಷ್ಟಗಳೆಲ್ಲ ದಾಟಿ ಮುನ್ನುಗ್ತೀರ. ಈ ಸಮಯದಲ್ಲಿ ಈ ಸಮಯವನ್ನು ನೀವು ಆ್ಯಕ್ಚುಲಿ ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೋಬೇಕು. ಮತ್ತು ಮಾರ್ಚ್ ಹದಿನೈದರ ನಂತರ ಎಲ್ಲ ಗ್ರಹಗಳು ರಾಹು ಕೇತು ನೋಡೊಳಗಡೆ ಬ ಪ್ರವೇಶ ಮಾಡೋದ್ರಿಂದ ಏಳನೇ ಮನೆಯಲ್ಲಿರುವ ಶನಿಯಿಂದ ಆದ ಕೆಲವೊಂದು ಬದಲಾವಣೆಗಳೆಲ್ಲ ಸರಿ ಹೋಗುತ್ತೆ, ಹಂತ ಹಂತವಾಗಿ ಸರಿ ಹೋಗ್ತಾ ಬರುತ್ತೆ. ಪದವಿ ಪದವಿಯಲ್ಲಿ ಪದವಿಯಲ್ಲಾಗಲಿ ಉದ್ಯೋಗದಲ್ಲಾಗಲಿ ಮುನ್ನಡೆಯನ್ನು ಸಾಧಿಸ್ತೀರಾ. ಇಷ್ಟು ದಿನ ಅಡೆತಡೆಗಳಿರ್ತಿತ್ತು, ಡಿಸ್ಟರ್ಬೆನ್ಸ್ ಇರ್ತಿತ್ತು, ಯಾವುದು ಕಂಪ್ಲೀಟ್ ಆಗ್ತಿರ್ಲಿಲ್ಲ ಕೆಲಸ. ಆ ಕೆಲಸಗಳೆಲ್ಲ ಈಗ ಹಂತ ಹಂತವಾಗಿ ಕಂಪ್ಲೀಟ್ ಆಗ್ತಾ ಬರುತ್ತೆ. ತುಂಬ ಅದೃಷ್ಟಗಳನ್ನು ನೀವು ಪಡೀತೀರ. ಹಾಗಾಗಿ ಈ ಸಮಯವನ್ನು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ. ಆದ ಆದರೆ ಹನ್ನೆರಡನೇ ಮನೆಯಲ್ಲಿರುವ ಕೇತು ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ನೀವು. ಹನ್ನೆರಡನೇ ಮನೆಯಲ್ಲಿರುವ ಕೇತು ನಿಮ್ಮ ಕೆಲಸ ಮಾಡುವ ಜಾಗದಲ್ಲಿ ಅನ್ನೆಸೆಸರಿ ಟಾಕ್ಸ್ ಬೇಡ, ತುಂಬ ದೊಡ್ಡ ದೊಡ್ಡ ಮಾತುಗಳನ್ನ ಬೇಡ, ದೊಡ್ಡವರ ಜೊತೆ ವಾದ ವಿವಾದಗಳು ಬೇಡ, ಯಾವುದೇ ಆರ್ಗ್ಯುಮೆಂಟ್ ಬೇಡ. ಆದಷ್ಟು ತಾಳ್ಮೆಯಿಂದ ಎಲ್ಲವನ್ನು ಎದುರಿಸಿ, ಆತುರ ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ. ಅದ್ರ ಜೊತೆಗೆ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಇರಲಿ. ನಿಮಗೆ ಗೊತ್ತಿಲ್ಲದೆ ಇರೋ ವಿಚಾರಕ್ಕೆ ಕೈ ಹಾಕಿ ಸಿಕ್ಕಾಕೋಬೇಡಿ. ಯಾವುದು ಯಾವುದೋ ವಿಚಾರ ಸರಿಯಾಗಿ ಗೊತ್ತಿಲ್ಲ, ಆ ವಿಚಾರ ಆ ವಿಚಾರಕ್ಕೆ ನೀವು ಅನಲ್ ಅನಲೈಸ್ ಮಾಡಿ ಅನಲೈಸ್ ಮಾಡಿ ಸಿಚುಯೇಷನ್ ಅನಲೈಸ್ ಮಾಡಿ ಆ ವಿಚಾರಗಳನ್ನ ಹೇಗೆ ಡೀಲ್ ಮಾಡ್ಬೋದು ಅಂತ ನೋಡಿ, ಆ ಆನಂತರ ಮುನ್ನುಗ್ಗಿ. ಕೆಲವೊಂದು ಗೊತ್ತಿರೋ ವಿಚಾರಕ್ಕೆ ಮಾತ್ರ ನೀವು ಗಮನ ಇರಲಿ. ಮತ್ತು ಇನ್ನೊಂದು ವಿಚಾರ ನಿಮಗೆ ಏನಂದರೆ, ಮಾರ್ಚ್ ಹದಿನೈದರಿಂದ ಜೂನ್ ಜೂನ್ವರೆಗೆ ಕೆಲವೊಂದು ಇದು ಇದಿಷ್ಟು ನಡೆಯುತ್ತೆ. ಜೂನ್ ಐದರ ನಂತರ ಏನೇನಾಗುತ್ತೆ ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋಣ. ಜೂನ್ ಐದರ ನಂತರ ಗುರು ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಗುರು ಕಟಕ ರಾಶಿಗೆ ಪ್ರವೇಶ ಪ್ರವೇಶ ಮಾಡ್ತಾರೆ. ಆವಾಗ ನಿಮಗೇನಾಗತ್ತೆ ಅಂದರೆ, ಹನ್ನೊಂದನೇ ಮನೆ ಲಾಭಸ್ಥಾನಕ್ಕೆ ಪ್ರವೇಶ ಮಾಡ್ತಾರೆ. ಉಚ್ಚ ಸ್ಥಾನದಲ್ಲಿರುವ ಗುರು ನಿಮ್ಮ ಏಳನೇ ಮನೆಯಲ್ಲಿರುವ ಶನಿಯನ್ನ ನೋಡ್ತಾರೆ. ಇದುವರೆಗೂ ನೀವು ಹೇಳುತ್ತಿರುವ ಶನಿಯಿಂದ ಇದ್ರೊಳಗೂ ನೀವು ಏನೇನೆಲ್ಲ ಅನುಭವಿಸಿದ್ದೀರಿ, ಶನಿಯಿಂದ ಹಲವಾರು ಅಡೆತಡೆಗಳು ಅದೆಲ್ಲ ಕ್ಷೀಣಿ ಕ್ಷೀಣಿಸ್ತಾ ಹೋಗುತ್ತೆ.
ಅನ್ಕೊಂಡ ಕಾರ್ಯಗಳೆಲ್ಲ ಜಯ, ಆಪರ್ಚುನಿಟಿಗಳು ಹುಡ್ಕೊಂಬರ್ತವೆ. ಮೂರನೇ ಮನೆಯನ್ನು ಸಹ ಗುರು ನೋಡೋದ್ರಿಂದ ಧೈರ್ಯದಿಂದ ಎಲ್ಲ ಕೆಲಸಗಳನ್ನು ತೊಡಗಿಸ್ಕೋತೀರ ನೀವು. ಇಷ್ಟು ದಿನ ಮುನ್ನುಗ್ಗಕ್ಕೆ ಯೋಚನೆ ಮಾಡ್ತಿದ್ರಿ, ನಿಮಗೆ ಬ್ಯಾಕ್ ಬೋನ್ ಸಪೋರ್ಟ್ ಯಾರೂ ಇರ್ತಿರ್ಲಿಲ್ಲ, ಯಾರೋ ಒಬ್ಬರು ಬಂದು ಸಪೋರ್ಟ್ ಮಾಡಬೇಕಿತ್ತು, ನಿಮಗೆ ಪುಷ್ ಮಾಡಬೇಕಿತ್ತು, ಧೈರ್ಯನೇ ಇರ್ತಿರ್ಲಿಲ್ಲ, ಧೈರ್ಯ ಸಾಲ್ತಿರ್ಲಿಲ್ಲ. ಈಗ ಧೈರ್ಯ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಮೂರನೇ ಮನೆಯನ್ನು ಗುರು ನೋಡ್ತಾರೆ. ಅಂದ್ಕೊಂಡಿದ್ದ ಕೆಲಸ ಎಲ್ಲ ಸಾಧಿಸ್ತೀರಾ. ಹಾಗೂ ಪೂರ್ವ ಪುಣ್ಯಸ್ಥಾನ ಐದನೇ ಮನೆಯನ್ನು ಗುರು ನೋಡೋದ್ರಿಂದ ಪುತ್ರ ಭಾಗ್ಯ ಪ್ರಾಪ್ತಿ, ಹಿರಿಯರ ಆಶೀರ್ವಾದ ನಿಮಗೆ ದೊರಕುತ್ತೆ, ಮನೆಯಲ್ಲಿ ಶುಭ ಕಾರ್ಯ. ಇಷ್ಟು ದಿನ ನಿಂತಿದ್ದ ಎಲ್ಲ ಕೆಲಸಗಳು ಹಂತ ಹಂತವಾಗಿ ಮುಂದುವರಿಯುತ್ತೆ. ಕೋರ್ಟ್ ಕೆಲಸಗಳಲ್ಲಿ ಜಯ. ಕನ್ಯಾ ರಾಶಿಯವರು ಯಾರೆಲ್ಲ ಮದುವೆಗೆ ಸಿದ್ ಸಿದ್ಧತೆ ನಡೆಸ್ತಿದ್ದೀರಾ ಅವರೆಲ್ಲ ಜೂನ್ ನಂತರ ಪ್ರಯತ್ನ ಮಾಡಿ, ಉತ್ತಮ ಫಲಿತಾಂಶ ದೊರಕುತ್ತೆ. ವರ್ಷದ ಕೊನೆಯಲ್ಲಿ ಸ್ವಲ್ಪ ಕಷ್ಟ ಕೊಡು ಕೊಡುತ್ತೆ ಕೇತು. ವರ್ಷದ ಕೊನೆಯಲ್ಲಿ ಸ್ವಲ್ಪ ಕೇತು, ಈ ಈ ವರ್ಷದ ಕೊನೆಯಲ್ಲಿ ಸ್ವಲ್ಪ ಕೇತು ಕಷ್ಟ ಕೊಡ್ತಿತ್ತು. ಆ ಕೇ ಕೇತು ಹನ್ನೆರಡನೇ ಮನೆಯಲ್ಲಿರುವ ಕೇತು ಹನ್ನೊಂದನೇ ಮನೆಗೆ ಲಾಭಸ್ಥಾನಕ್ಕೆ ಹೋಗ್ತಾರೆ. ಆಗ ಆರನೇ ಮನೆಯಲ್ಲಿರುವ ಗುರು ಐದನೇ ಮನೆಗೆ ಪ್ರವೇಶ ಮಾಡ್ತಾರೆ. ಐದನೇ ಮನೆಯಲ್ಲಿ ರಾಹು ಬಂದ್ ಬಂದರೂ ಗುರುವಿನ ದೃಷ್ಟಿ ಬೀಳೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಬೀಳೋದಿಲ್ಲ. ಕನ್ಯಾ ರಾಶಿಯಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ಮಾರ್ಚ್ವರೆಗೂ ನಿಮಗೆ ಮಂದಗತಿಯಲ್ಲಿ ಹೋಗ್ ಹೋಗುತ್ತೆ. ಸರಿಯಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಆದರೂ ನೀವು ಈ ಸಮಯವನ್ನು ನೀವು ಈ ಸಮಯವನ್ನು ನೀವು ಹೇಗೆ ಯೂ ಇದು ಮಾಡಬೇಕಂದ್ರೆ ಸ್ವಲ್ಪ ಮೆಡಿಟೇಟ್ ಮಾಡಬೇಕು, ಕೆಲ್ ಕೆಲವು ಟೈಮು ಬ ಪ್ಲ್ಯಾನಿಂಗ್ಸ್ ಮಾಡ್ಕೋಬೇಕು, ಗೋಲ್ ಇಟ್ಕೋಬೇಕು, ಟೈಮ್ ಟೇಬಲ್ ಹಾಕ್ಕೊಂಡು ಒಂದಷ್ಟು ದಿನ ಮಾರ್ಚ್ವರೆಗೂ ನೀವು ಹೆಂಗೋ ಕಳೆದು ಬಿಟ್ಟರೆ ಮಾರ್ಚ್ ನಂತರ ಮೆಡ್ ಮಾರ್ಚ್ ನಂತರ ಉತ್ತಮ ಇದೆ. ಮಾರ್ಚ್ ನಂತರ ಉತ್ತಮ ಫಲಿತಾಂಶ ಪಡೀತೀರಾ. ಅದಕ್ಕಿಂತ ಮುಂಚೆ ವಿದ್ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಅನುಭವಿಸ್ತೀರಾ. ಹಾಗಾಗಿ ನೀವು ಸ್ವಲ್ಪ ಜಾಗೃತಿಯಿಂದ ಮಾರ್ಚ್ವರೆಗೂ ಇರಬೇಕು. ಆ ಹಾಗೇನೆ ಮಾರ್ಚ್ ನಂತರ ನಿಮಗೆ ಫಲಿತಾಂಶ ಹಂತ ಹಂತವಾಗಿ ಬರ್ತಾ ಹೋಗುತ್ತೆ. ಯಾಕೆ ಅಂದರೆ ಏಳನೇ ಮನೆಯಲ್ಲಿ ಶನಿ ಇರೋದ್ರಿಂದ ಡೈಲಿ ರೊಟೀನ್ ಏಳನೇ ಮನೆಯಲ್ಲಿ ಶನಿ ಇರೋದ್ರಿಂದ ಡೈಲಿ ರೊಟೀನೇ ರೊಟೀನೇ ಮಂದಗತಿಯಲ್ಲಿ ನಡಿ ನಡೀತಾ ಇರುತ್ತೆ. ನಿಮಗೆ ಬೆಳಗ್ಗೆ ಸ್ನಾನ ಮಾಡೋಕ್ಕೂ ಸೋಂಬೇರಿತನ ತೋರಿಸ್ತೀರಾ. ಅಷ್ಟು ಸೋಂಬೇರಿತನ ಅಂದರೆ ಒಳ್ಳೆಯದಲ್ಲ. ಯಾಕೆ ಎಲ್ಲ ಸೋಂಬೇರಿತನವನ್ನು ಬಿಟ್ಟು ನಿಮ್ಮ ದಿನಚರಿಯನ್ನು ಚೆನ್ನ ಚೆನ್ನಾಗಿ ಇಟ್ಕೊಂಡ್ರೆ ನೀವು ನಿಮಗೆ ಶನಿ ಪ್ರಭಾವ ಕಡಿಮೆ ಆಗುತ್ತೆ. ಈ ಆದ್ರೂ <clears throat> March ನ ಜೂನ್ ನಂತರ ಸ್ವಲ್ಪ ಪ ನೀವು ಪ್ಲೇ ಸ್ವಲ್ಪ ಸ್ವಲ್ಪ ನೀವು ಇದರ ಇದ್ರ ಕಡೆ ವರ್ಕ್ ಮಾಡಿದ್ರೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ.
ಮಾರ್ಚ್ ಹದಿನೈದರ ನಂತರನೂ ಸ್ವಲ್ಪ ಸ್ವಲ್ಪ ಸರಿ ಹೋಗ್ತಾ ಬರುತ್ತೆ. ಆದರೂ ಜೂನ್ ನಂತರ ಪೂರ್ಣ ಪ್ರಮಾಣದಲ್ಲಿ ರಿಸಲ್ಟ್ನ ನೀವು ನೋಡ್ತೀರ. ಹಾಗೆ ನೀವು ಉದ್ಯೋಗದಲ್ಲಾಗಲಿ, ವಿದ್ಯಾಭ್ಯಾಸದಲ್ಲಾಗಲಿ, ಯಾವುದೇ ವಿಚಾರದಲ್ಲಾಗಲಿ ನೀವು ಸೋಂಬೇರಿತನ ಬೇಡ, ಆಲಸ್ಯ ಬೇಡ. ಮಂದಗತಿಯಲ್ಲಿ ನಡೆದರೂ ಉತ್ತಮ ಫಲಿತಾಂಶ ನೀವು ಪಡಿತೀರಿ. ಆದರೂ ನಿಮಗೆ ಪರಿಹಾರ ಅಂತ ಹೇಳೋದಾದರೆ ಮಹಾವಿಷ್ಣುವಿನ ಆರಾಧನೆ, ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ಮಾಡೋದು ಶನಿ ಪ್ರಭಾವ ಕಡಿಮೆ ಮಾಡುತ್ತೆ. ಇದರ ಜೊತೆಗೆ ಹನ್ನೆರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ ನೀವು ವಿನಾಯಕನ ಆರಾಧನೆ, ನರಸಿಂಹನ ಆರಾಧನೆ ಮಾಡೋದ್ರಿಂದ ಉತ್ತಮ ಫಲಿತಾಂಶವನ್ನು ನೀವು ನಿರೀಕ್ಷಿಸಬಹುದು. ಓವರಾಲ್ ಹೇಳೋದಾದರೆ ನಿಮಗೆ ಒಂದಷ್ಟು ಪ್ಲಸ್ ಪಾಯಿಂಟ್ ಇದೆ, ಮದುವೆ ವಿಚಾರದಲ್ಲಾಗಲಿ ಹಾಗೂ ವೃತ್ತಿ ಜೀವನದಲ್ಲಾಗಲಿ. ಇನ್ನು ಕೆಲವೊಂದು ಮೈ ಮೈನಸ್ ಪಾಯಿಂಟು ಇದೆ. ಆದರೂ ನೀವು ನೀವು ಈ ವರ್ಷ ಹೇಗೋ ಬ್ಯಾಲೆನ್ಸ್ ಮಾಡ್ತೀರಾ. ಈ ಪರಿಹಾರವನ್ನು ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸ ವರ್ಷದ ಶುಭಾಶಯಗಳು.